ಇವತ್ತು ಮೊನ್ನೆ ನಮ್ಮ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ದುರ್ಯೋಧನ ಐಹೊಳೆ ಅವರಿಗೆ ಗೋಕಾಕ್ ಫಾರೆಸ್ಟ್ ಇಲಾಖೆಯ ಡಿ ಎಫ್ ಒ ಆದ ಶಿವಾನಂದ್ ನಾಯ್ಕೋಡಿ ಅಂತಕ್ಕಂಥ ಒಬ್ಬ ಭ್ರಷ್ಟ ನಾಲಾಯಕ ಅಧಿಕಾರಿ ಒಬ್ಬ ಒಂದು ಲಕ್ಷ ಐವತ್ತು ಸಾವಿರ ಜನರ ಮನವನ್ನು ಗೆದ್ದು ಅವರ ಮತಗಳನ್ನು ತೆಗೆದುಕೊಂಡು ಅವರ ಕಷ್ಟ ಕಾರ್ಪಣ್ಯಗಳಿಗೆ ಹಗಲು ರಾತ್ರಿ ದುಡಿದು ಅಂಥ ಒಬ್ಬ ಶಾಸಕರಿಗೆ ಈ ರೀತಿಯಾಗಿ ಮಾತನಾಡಿದಾನ. ಇನ್ನು ಜನಮ ಜನಸಾಮಾನ್ಯರ ಗೋಳು ಯಾವ ರೀತಿ ಇರಬಹುದು ಅಂಥೇಳಿ ಅದರಲ್ಲಿಯೂ ಸಹ ನಮ್ಮ ದುರ್ಯೋಧನ ಐಹೊಳೆಯವರು ನಾಲ್ಕನೇ ಬಾರಿ ಶಾಸಕರಾಗಿ ಒಂದು ಒಳ್ಳೆಯ ದಲಿತ ಸಮಾಜದ ಸಮುದಾಯದಲ್ಲಿ ಹುಟ್ಟಿ ಒಳ್ಳೆಯ ಚಿಂತಕರು ಅಂಥವರಿಗೆ, ಯಾಕಂತಂದ್ರೆ ಅವರು ಅವರು ತಾವು ಮಾಧ್ಯಮದವ್ರು ನೋಡಿರ್ಬೋದು, ಅವ್ರು ಯಾವತ್ತಾಗಲಿ ಒಬ್ಬ ಸಣ್ಣ ಹುಡುಗ ಹೋಗ್ಯಾನಂದ್ರೆ ರೀ ಹಚ್ಚಲಾರ್ದ ಮಾತನಾಡಲಾರ್ದಂಥ ಒಬ್ಬ ಶಾಸಕರಿಗೆ ಈ ರೀತಿಯಾಗಿ ಮೀಡಿಯಾದ ಮುಖಾಂತರ ತಾವು ಮೀಡಿಯಾದವ್ರು ಕೇಳಿರ್ಬೋದು. ಯಾಕಂತಂದ್ರೆ ಅವರು ತಮ್ಮನ್ನು ಪರಿಚಯ ಮಾಡ್ಕೊಂಡು ನಾನು ದುರ್ಯೋಧನ ಐಹೊಳೆ ಸಾಹೇಬ್ರ ಅಂಥೇಳಿ ಮಾತನಾಡಿದಾಗೂ ಸಹ ಈ ಭ್ರಷ್ಟ ಅಧಿಕಾರಿ, ನಾಲಾಯಕ ಅಧಿಕಾರಿ ಒಂದು ಏನಾಯ್ತು ಹೇಳು ಅಂತೇಳಿ ಏಕವಚನದಲ್ಲಿ ಮುಂದೆ ಮುಂದೆ ಮುಂದುವರೆದ ಭಾಗದಲ್ಲಿಯೂ ಸಹ ನಿನ್ನನ್ನು ನೋಡ್ಕೋತೀನಿ, ಎಮ್ ಎಲ್ ಇದ್ದರೆ ನಿನ್ನ ಪುರ್ತಕ್ಕೆ ಇದೆ ಅಂಥೇಳಿ ತನ್ನ ಉದ್ದಟತನವನ್ನು ಮೆರೆದಿದ್ದಾನ. ಆ ನಿಟ್ಟಿನೊಳಗೆ ಅವನನ್ನು ಕೂಡಲೇ ಸಸ್ಪೆಂಡ್ ಮಾಡಬೇಕು, ಅವನ ಮೇಲೆ ಅಟ್ರಾಸಿಟಿ ಮಾಡಬೇಕು, ಅವನನ್ನು ಇವತ್ತಿನಿಂದ ಅಮಾನತು ಮಾಡ್ಬೇಕಂತೇಳಿ ಮಾನ್ಯ ಈಶ್ವರ್ ಖಂಡ್ರೆ ಅವರಲ್ಲಿ ಸನ್ಮಾನ್ಯ ಶ್ರೀ ಒಳ್ಳೆಯ ರಾಜಕಾರಣಿ ರಾಜಕಾರಣಿಗಳಾದ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಲ್ಲಿ ಈ ಮುಖಾಂತರ ವಿವಿಧ ದಲಿತ ಸಂಘರ್ಷ ಸಮಿತಿಯ ಪರವಾಗಿ ನಾವು ಮನವಿಯನ್ನು ಮಾಡಿಕೊಂಡಿದ್ದೀವಿ.
ಸರ್, ಇವಾಗ ಎರಡು ದಿನಗಳಿಂದ ತಾವು ಪ್ರತಿಭಟನೆ ಮಾಡ್ತಾ ಇದ್ದೀರಿ ಸರ್. ಯಾವುದೋ ಒಬ್ಬರು ಎಮ್ ಎಲ್ ಎ ಇರಲಿ ಅಥವಾ ಇದು ಅಧಿಕಾರಿ ಇರಲಿ, ಅವರು ಈಗ ದುರ್ಯೋಧನ ಐಹೊಳೆ ಸರ್, ಏನೋ ಅವರಿಗೆ ಏಕವಚನ ಮಾತಾಡಿದ್ರೆ ತಾವು ಹೇಳಿದ್ರಿ. ದುರ್ಯೋಧನ ಇನ್ನೂವರೆಗೆ ಯಾವ ಎಲ್ಲೂ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ ಮತ್ತು ಅವರು ವಿಧಾನಸೌಧದಲ್ಲಿ ಹಕ್ಕು ಚ್ಯುತಿ ಮಂಡನೆ ಮಾಡಿಲ್ಲ.
ಇಲ್ಲ, ಈಗ ದುರ್ಯೋಧನ ಐಹೊಳೆಯವರು ಹೆಂಗತ್ತಂದ್ರೆ ಇರ್ಲಿ ಬಿಡಪ್ಪ ಯಾಕೆ ಬೇಕು ಅಂತೇಳಿ ಅವರೊಂದು ಸೌಜನ್ಯ ರಾಜಕಾರಣಿ. ಅವರು ಯಾವತ್ತಾಗಲಿ ಏನೋ ಒಂದು ಸಮಸ್ಯೆಯನ್ನು ಕ್ರಿಯೇಟ್ ಮಾಡುವಂಥ ಒಬ್ಬ ರಾಜಕಾರಣಿ ಅಲ್ಲ. ಯಾಕಂತಂದ್ರೆ ನಾವೇ ಫೋನ್ ಮಾಡಿದಾಗ ಬ್ಯಾಡ ಬಿಡ್ರಿ ಇರಲಿ ಅಂತ ಅಧಿಕಾರಿಗಳು ಏನು ಅವ್ನು ಕುಡುಕದಾನ, ಏನು ಮತ್ತು ಪಾಪ ಅವ್ನ ಸಂಸಾರ ಹಾಳಾಗ್ತದೆ ಅಂತೇಳಿ ಇಂಥ ಒಳ್ಳೆಯ ಮನುಷ್ಯನ ಒಬ್ಬ ದುರ್ಯೋಧನ ಐಹೊಳೆ ಅವರು. ಆದರೂ ಸಹ ನಮಗೆ ಇವತ್ತು ನಮ್ಮ ಸಮುದಾಯದ ಒಬ್ಬ ಎಮ್ ಎಲ್ ಎ ಅವ್ರಿಗೆ ಹಿಂಗೆ ಮಾತಾಡ್ತಾರಂತಂದ್ರೆ ನಾವು ದಲಿತ ಸಂಘಟನೆಯವ್ರಿಗೆ ಎಲ್ಲರೂ ಮಾತನಾಡಿಕೊಂಡು ಈ ಅಧಿಕಾರಿಗಳಿಗೆ ಬುದ್ಧಿ ಕಲಿಸ್ಬೇಕಂತೇಳಿ, ಯಾಕಂತಂದ್ರೆ ಇವತ್ತು ಇವು ಮಾತಾಡ್ತಾನೆ ನಾಳೆ ಇನ್ನೊಬ್ಬ ಮಾತಾಡ್ತಾನೆ ಅಂತೇಳಿ ಎಲ್ಲ ನಾವು ಸಂಘಟನೆ ಪದಾಧಿಕಾರಿಗಳು ನಾವು ಒಂದು ಮುಂಚೂಣಿಯನ್ನು ತೊಗೊಂಡು ಈ ಹೋರಾಟವನ್ನು ಮಾಡ್ತಾಯಿದ್ದೀವಿ.
ಸರ್, ಈಗ.
ಸರ್, ಆಗಲೇ ನೀವು ಹೇಳಿದ್ರಿ ಹೊಸ ಸುದ್ದಿ, ಆ ಅಧಿಕಾರಿಯವರು ಒಂದು ಮಹಿಳೆಗೆ ದುಡ್ಡಿನ ಆಮಿಷ ಒಡ್ಡಿ ಮತ್ತು ಆಸ್ತಿ ಆಮಿಷ ಒಡ್ಡಿ ಆ ಯುವತಿನ ಬಳಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಏನಾದ್ರು ಸಾಕ್ಷ್ಯ ಪುರಾವೆಗಳು ನಿಮ್ಮ ಹತ್ರ ಇದಾವ?
ಹಾಂ. ಹೌದು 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 ಹೌದು. ಯಾಕಂತಂದ್ರೆ ಇವತ್ತು ಹಲವಾರು, ಯಾಕಂತಂದ್ರೆ ಅವನ್ನ ಅವನು ಮಾಡಿದಂಥ ಏನು ಅವ್ಯವಹಾರ ಆಗಿರ್ಬೋದು, ಅವ್ನು ಮಾಡಿದಂಥ ಆಸ್ತಿ ಆಗಿರ್ಬೋದು ಭಾಳ ಅದಾವ. ಅದ್ರ ಜೊತೆ ಜೊತೆಗೇನ ನಿನ್ನೆ ಒಂದು ಒಬ್ಬಳು ಹೆಣ್ಮಗಳು, ನೊಂದ ಹೆಣ್ಮಗಳು, ಇಲ್ಲ ಬ್ರದರ್ ನನಗೂ ಹಿಂಗೆ ಮಾಡಿದಾನ, ಯಾಕಂತಂದ್ರೆ ನನಗೆ ಬೆಳಗಾವ್ದಾಗ ಸೈಟ್ ಕೊಡಿಸ್ತನು, ನಿನಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತನು, ಬಂಗಾರ ಕೊಡ್ತನು ಅಂತೇಳಿ ನನ್ನನ್ನು ನಂಬಿಸಿ ನನ್ನ ಜೊತೆಗೆ ಒಂದು ಮೋಸ ಮಾಡಿ ನನ್ನನ್ನು ಕೆಡಿಸಿದಾನಂತೇಳಿ ಒಬ್ಬಳು ಹೆಣ್ಮಗಳು ಹೇಳಿದಾಳ. ಆ ಹೆಣ್ಮಗಳನ್ನು ಅದನ್ನು ಮುಂಬರುವ ದಿನಗಳಲ್ಲಿ ಒಂದು ಒಂದು ಎಂಟು ಹತ್ತು ದಿವಸಗಳ ಒಳಗಾಗಿ ಆ ಹೆಣ್ಮಗಳನ್ನು ತಂದು ಅವನ ಮ್ಯಾಗ ರೇಪ್ ಕೇಸ್ ಕೊಡಿಸುವಂಥ ಒಂದು ಕೆಲಸವನ್ನು ಮಾಡ್ತೀವಿ.
ಸರ್, ಇವತ್ತು ಪ್ರತಿಭಟನೆ ಮಾಡ್ಬೇಕು, ಕಚೇರಿನೇ ಯಾಕೆ ಬಂದ್ ಮಾಡಬೇಕಾಗಿತ್ತು ಸರ್ ಅವ್ರನ್ನ?
ಹೌದು, ಅವನು ಕಚೇರಿ ಅಂತಂದ್ರೆ ಅವನ ಒಂದು ಇರುವಂಥ ಒಂದು ಇಲಾಖೆ, ಇದು ಇಲಾಖೆ. ಯಾಕಂತಂದ್ರೆ ನಾವು ಫಾರೆಸ್ಟ್ ಇಲಾಖೆ ವಿರುದ್ಧ ಅಲ್ಲ ಅವನು. ಯಾಕಂತಂದ್ರೆ ಫಾರೆಸ್ಟ್ ಇಲಾಖೆಯಲ್ಲಿ ಇನ್ನೂ ಒಳ್ಳೊಳ್ಳೆ ಅಧಿಕಾರಿಗಳದಾರ. ಯಾಕಂತಂದ್ರೆ ಒಂದು ಫಾರೆಸ್ಟ್ ಇಲಾಖೆಗೆ ಕಳಂಕ ತಂದಿರೋ ಈ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡ್ಬೇಕಂತೇಳಿ ಸಂಬಂಧಪಟ್ಟ ಈಶ್ವರ್ ಖಂಡ್ರೆ ಅವರಿಗೆ ನಮ್ಮ ಗೋಕಾಕ್ ಫಾರೆಸ್ಟ್ ಇಲಾಖೆಯ ಮುಖಾಂತರ, ತಹಸೀಲ್ದಾರ್ ಸಾಹೇಬರ ಮುಖಾಂತರ ಈ ಇಲಾಖೆ ಈ ಭ್ರಷ್ಟತೆ ಹಿಡ್ದೈತಿ, ಹಳ್ಳ ಹಿಡ್ದೈತಿ ಅಂತೇಳಿ ಒಂದು ಮನವರಿಕೆ ಮಾಡಿ ಕೊಡುವುದರ ಮುಖಾಂತರ ಫಾರೆಸ್ಟ್ ಇಲಾಖೆ ಮುಂದೆ ಮಾಡಿದ್ದೀವಿ.
ಸರ್, ಈಗ ನಾಲ್ಕು ಬಾರಿ ಶಾಸಕರಾಗಿ ಎಂದು ಹೇಳ್ತೀರಿ ಮತ್ತು ಮೃದು ಸ್ವಭಾವದ ಅಂತ ಕೂಡ ಹೇಳ್ತೀರಿ. The Duryodhana Aihole ಶಾಸಕರಿಗೆ ಏನೋ ಆಗಿದೆಯಲ್ಲ ಸರ್, ಇವಾಗ ಕೆಲವು ಕೆಲವು ದಲಿತರಟ್ಟೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್, ಉಳ್ಕಿದವ್ರು ಯಾಕೆ ಮಾಡ್ತಾ ಇಲ್ಲ ಅಂತ?
ಅಲ್ಲ, ಇನ್ನೊಂದು ಅವರ ಅಭಿಮಾನಿಗಳ ಅವರ ಅಭಿಮಾನಿ ಅವರ ಅಭಿಮಾನಿಗಳು ಇವತ್ತು ರಾಯಬಾಗದಲ್ಲಿ ಸುಮಾರು ಐದು ಸಾವಿರ ಜನಸಂಖ್ಯೆ ಜಾತ್ಯತೀತವಾಗಿ ಏನು ಐಹೊಳೆ ಅವರ ಒಂದು ಅಭಿಮಾನಿಗಳು ಎಲ್ಲ ಜಾತಿಯವರು ಅದಾರೆ.
ಇವತ್ತು ರಾಯಬಾಗದಲ್ಲಿ ಅಂದರೆ ಸರ್, ನಾಲ್ಕು ಬಾರಿ ಶಾಸಕರಾಗಿದ್ದಾರೆ, ಎಲ್ಲರಿಗೂ ಬೇಕಾದ ಸರ್.
ಯಾಕಂತಂದ್ರೆ ಇವತ್ತು ಶಿವಾನಂದ ನಾಯಕ್ವಾಡಿ ಮಾಡಿದಾನಂತಂದ್ರೆ ಅವನ ಜಾತಿ ಮುಂದೆ ಬರೋದಿಲ್ಲ. ಯಾಕಂತಂದ್ರೆ ಅದು ಅವನು ಈಗ ಓಪನ್ ಆಗಿ ಹೇಳ್ತಾನೆ, ಅವನ ಜಾತಿ ಹಾಲು ಮತದ ಜಾತಿ, ಅವರೆಲ್ಲರೂ ಒಳ್ಳೆಯ ಜಾತಿಯ ನಮ್ಮನ್ನು ಪ್ರೀತಿ ಮಾಡ್ತಾರೆ. ಇಂಥ ಹರಾಮ್ಕೋರ ಆ ಜಾತಿಯಲ್ಲಿ ಹುಟ್ಟಲಿಕ್ಕೂ ನಾಲಾಯಕ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಸರ್, ಏನಾರ ಅವ್ರ ಮೇಲೆ ಕೇಸ್ ಮಾಡ್ತೀರಾ ನೀವು ಸ್ವಯಂ ಪ್ರೇರಿತವಾಗಿ?
ನಾವು ನಮ್ಮ ಸಂಘಟನೆ ಎಲ್ಲ ಪ್ರಮುಖ ನಾಯಕರು, ಕರವಾಡಿ ಅವರಾಗಿರ್ಬೋದು, ಲಕ್ಷ್ಮಣ್ ಕಳಗಡೆ ಆಗಿರ್ಬೋದು, ಗೋವಿಂದ ಕಳಿಮನಿ, ರವಿ ಕಡ್ಕೋಳ್ ಅವರು ಎಲ್ಲ ನಾಯಕರು ಮಾತಾಡಿಕೊಂಡು ಅವನ ಮೇಲೆ ಎಫ್ I R ಮಾಡಲಿಕ್ಕೆ ಒಂದು ಇದನ್ನ ಮಾಡ್ತೀವಿ.
ನೀವು ನಿಮ್ಮ ಜಾತಿಯ ನಾಯಕ ಅಂತೇಳಿ ಎತ್ತಿ ಹಿಡಿದುಕೊಂಡು ಅವ್ರ ಮೇಲೆ ಪ್ರ ನಿಮ್ಮ ಅಧಿಕಾರಿ ಇದನ್ನ ಮಾಡಿದಾರೆ ಅಂತೇಳಿ ಅವ್ರ ವಿರುದ್ಧ ನಿಂತಿದ್ರು, ಅಥವಾ ಅವ್ನು ಒಳ್ಳೆ ಮನುಷ್ಯ ಅದಾನ
ಸರ್, ಒಂದು
ಅಲ್ಲ, ಒಳ್ಳೆಯ ಮನುಷ್ಯ ಅಲ್ಲ.
ಐಹೊಳೆ ಅವರು ಅಂತೇಳಿ
ಇವತ್ತು ದಲಿತ ಸಂಘರ್ಷ ಸಮಿತಿ ಅವ ಅವ ದುರ್ಯೋಧನ ಐಹೊಳೆ ಅವರಿಗೆ ಅಷ್ಟ ಅನ್ಯಾಯ ಆದರೆ ಮಾಡೋದಿಲ್ಲ. ಇನ್ನೂ ಎಲ್ಲ ಶೋಷಣೆಗೆ ಒಳಗಾದಂಥ ಬೇಡ, ಉದ್ದಟತನ ಮೆರೆಯುವಂಥ ಅಧಿಕಾರಿಗಳು ಯಾರ ಇದ್ರೆ ಬೇಡ, ಒಂದು ಕೆಲವೊಂದು ಸಮಾಜಘಾತಕ ಕೆಲಸಗಳು ನಡೆದ್ರೆ ಅದ್ರ ವಿರುದ್ಧ ದಲಿತ ಸಂಘರ್ಷ ಸಮಿತಿ ಯಾವತ್ತೂ ಹೋರಾಟ ಮಾಡ್ತದೆ.
ಸರ್, ಅವರು ಕೂಡ ತಾವು ಹೇಳಿದ್ದಾರೆ ಸರ್, ಫೋನಲ್ಲಿ ಮಾತಾಡಬೇಕಾದ್ರೆ ನಾವು ಶಾಸಕರ ಮೇಲೆ ಕೂಡ ನಾವು ಎಫ್ I R ಮಾಡ್ತೀನಿ ಅಂತ ಹೇಳಿದಾರೆ. ತಮ್ಮ ಏನು ಪ್ರತಿಭಟನೆ ಮಾಡ್ತಾ ಒಂದು ಮುಖಂಡರ ಮೇಲೆ ಯಾಕೆ ಮಾಡಬಾರ್ದು? ತಮಗೆ ಮಾಡಿದ್ರೆ ಒಂದು ಏನಾಗುತ್ತೆ
ಅಲ್ಲ, ನಮ್ಮ ಎಲ್ಲ ನಾವು ಇಂಥ ಇಂಥ ಅಧಿಕಾರಿಗಳಿಗೆ ಅಂಜೋದಿಲ್ಲ. ಯಾಕಂತಂದ್ರೆ ನಾವು ಸಹ ಅವನ ಅವನಿಗೆ ಹೇಳ್ತೀವಿ. ಅವು ನೀವು ಮೀಡಿಯಾದವ್ರು ನೋಡಿದ್ರಿ, ಮಾಧ್ಯಮ ಮಿತ್ರರು. ಯಾಕಂದ್ರೆ ಸತ್ಯಾಸತ್ಯತೆ ನಿಮ್ಮ ನಿಮ್ಮ ಕ ನಿಮ್ಮ ಕಣ್ಣು ಮುಂದೆ ಇದೆ. ಯಾಕಂತಂದ್ರೆ ಆ ವಿಡಿಯೋವನ್ನು ನೀವು ಸಹ ಪ್ರಚಾರ ಮಾಡಿದಿ ಪ್ರಚಾರ ಪ್ರಸಾರ ಮಾಡಿದ್ದೀರಿ. ಅದರಲ್ಲಿ ಶಿವಾನಂದ ನಾಯ್ಕೋಡಿ ಅವ್ರ ತಪ್ಪು ಅಥವಾ ದುರ್ಯೋಧನ ಐಹೊಳೆ ಅವ್ರ ತಪ್ಪು ಅನ್ನೋದು ನಿಮಗೂ ಸಹ ಸವಿಸ್ತಾರವಾಗಿ ಗುರ್ತೈತಿ. ಅದ್ರ ಮೇಲೆ ಪೊಲೀಸ್ ಇಲಾಖೆ ಏನು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತದ, ಅದು ಕಾನೂನಾತ್ಮಕವಾಗಿ ಪೊಲೀಸ್ ಇಲಾಖೆ ನಮ್ಮ ಮೇಲೆ ತೆಗೆದುಕೊಂಡ್ರು ನಾವು ಕಾನೂನಿಗೆ ತಲೆಬಾಗ್ತೀವಿ. ಅವನ ಮೇಲೆ ತೆಗೆದುಕೊಳ್ಳೋಕ್ಕೂ ನಮ್ಮದು ಹಕ್ಕೊತ್ತಾಯ ಇದೆ.
ಸರ್? ಗೋಕಾಕ್ ತಹಶೀಲ್ದಾರ್ ಮನವಿ ಮಾಡ್ಕೊ ಮನವಿ ತೋರಕ್ಕೆ ಬಂದರೆ ಸರ್, ಅವ್ರಿಗೂ ಕೂಡ ತಾವು ಮನವಿ ಕೊಡ್ಲಿಕ್ಕೆ ನಿರಾಕರಿಸಿದ್ರಿ.
ಇಲ್ಲ, ಅವರು ಏನೋ ಒಂದು ಎಂ ಪಿ ಚಿ ಎಂ ಪಿ ಎಲೆಕ್ಷನ್ ಚುನಾವಣೆಯ ನಿಮಿತ್ತವಾಗಿ ಅವರು ಅರ್ಜೆಂಟ್ ಹೋಗಬೇಕಾಗಿತ್ತು. ಅದಕ್ಕಾಗಿ ಇಲ್ಲಿ ಇನ್ನೂ ಸಂಘಟನೆಯ ಪ್ರಮುಖ ನಾಯಕರು ಮಾತನಾಡಬೇಕಾಗಿತ್ತು. ಅದಕ್ಕಾಗಿ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ನಾವೇ ಇಲ್ಲರಿ, ತಮ್ಮ ಕಾರ್ಯಗಳಿದ್ದು ಅದಾವತ್ತಂದ್ರೆ ಅದು ಬಾಬಾ ಸಾಹೇಬರ ಒಂದು ಕಾನೂನು ಮಾರ್ಗದಲ್ಲಿ ಇರ್ತದೆ, ಅದಕ್ಕಾಗಿ ತಾವು ಹೋಗ್ರಿ, ಮತ್ತೆ ಯಾರನ್ನಾದರೂ ನಿಮ್ಮ ಬದಲಿಯಾಗಿ ಕಳಿಸ್ಕೊಡ್ರಿ ಅಂತೇಳಿ ನಾವು ದಲಿತ ಸಂಘರ್ಷ ಸಮಿತಿಯವರು ಯಾವತ್ತಾಗಲಿ ಕಾನೂನಿಗೆ ಮರ್ಯಾದೆ ಕೊಡ್ತೀವಿ.
ಓಕೆ.